ಭಾರತದ ಮೊದಲ ರಾಷ್ಟ್ರಪತಿಗಳಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನದ ಅಂಗವಾಗಿ ಆಚರಿಸುವ ವಕೀಲರ ದಿನಾಚರಣೆಯನ್ನು ಇಂದು ನ್ಯಾಯವಾದಿಗಳ ಸಂಘದಿಂದ ವಕೀಲರ ದಿನಾಚರಣೆಯನ್ನು ರಾಮದುರ್ಗದ ನ್ಯಾಯಾಲಯದ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಎಲ್ಲ ರಾಮದುರ್ಗದ ಎಲ್ಲ ನ್ಯಾಯವಾದಿಗಳಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಸಹ ಏರ್ಪಡಿಸಿತ್ತು. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಅಜಯ್ ಮುದುಕವಿಯವರು ವಹಿಸಿಕೊಂಡಿದ್ದರು. ಇನ್ನು ಶ್ರೀಮತಿ ಬಿ ಟಿ ಅನ್ನಪೂರ್ಣೇಶ್ವರಿ, ಹಿರಿಯ ದಿವಾನಿ ನ್ಯಾಯಾಧೀಶರು ಹಾಗೂ ಜೆ ಎಂ ಎಫ್ ಸಿ ರಾಮದುರ್ಗ ಇವರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಮಂಜುನಾಥ್ ಬಾಣಕಾರ, ದಿವಾನಿ ನ್ಯಾಯಾಧೀಶರು ಹಾಗೂ ಜೆ ಎಂ ಎಫ್ ಸಿ ರಾಮದುರ್ಗ ಹಾಗೂ ಡಾಕ್ಟರ್ ವಿಶ್ವನಾಥ್ ಅಲಮೇಲ್, ಮನೋರೋಗ ತಜ್ಞರು, ದುಶ್ಚಟ ನಿವಾರಣಾ ತಜ್ಞರು, ಬಾಗಲಕೋಟೆ, ಡಾಕ್ಟರ್ ಸೈಯದ್ ಅಲಿ ಅಲ್ಲಿ ಸಾಬ್, ಸಕ್ಕರೆ ಕಾಯಿಲೆ ತಜ್ಞರು, ರಾಮದುರ್ಗ ಹಾಗೂ ಪಿ ಎನ್ ಬಾಳಿಕಾಯಿ, ಸಹಾಯಕ ಸರ್ಕಾರಿ ವಕೀಲರು, ರಾಮದುರ್ಗ, ಡಿ ಎಂ ನದಾಫ್, ಸಹಾಯಕ ಸರ್ಕಾರಿ ಅಭಿಯೋಜಕರು, ರಾಮದುರ್ಗ, ಶ್ರೀ ಪಿ ಐ ಪಾಟೀಲ್, ಉಪಾಧ್ಯಕ್ಷರು, ನ್ಯಾಯವಾದಿಗಳ ಸಂಘ, ರಾಮದುರ್ಗ ಇವರೆಲ್ಲ ಮುಖ್ಯ ಅತಿಥಿಗಳಾಗಿ ವೇದಿಕೆಯನ್ನು ಹಂಚಿಕೊಂಡಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ನ್ಯಾಯವಾದಿಗಳಾದ ಶ್ರೀ ಎಸ್ ಎಸ್ ಮಾತನವರು ಈ ಒಂದು ಕಾರ್ಯಕ್ರಮ ಕುರಿತು ಉಪನ್ಯಾಸ ನೀಡಿದರು. ತದನಂತರ ಕರ್ದಿನ್ ನ್ಯಾಯವಾದಿಗಳಾದ ಕರ್ದಿನ್ ಅವರು ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು. ಶ್ರೀಮತಿ ರೂಪಾ ಅಮಟೂರವರು ಕಾರ್ಯಕ್ರಮವನ್ನು ವಂದಿಸಿದರು ಹಾಗೂ ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿಗಳಾದ ಎ ಡಿ ಲಕ್ಕನ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ರಾಮದುರ್ಗ ತಾಲೂಕಿನ ಸಮಸ್ತ ನ್ಯಾಯವಾದಿಗಳು ಹಾಗೂ ನ್ಯಾಯವಾದಿಗಳ ಸಂಘದ ಎಲ್ಲ ಪದಾಧಿಕಾರಿಗಳು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಇದ್ರ ಪ್ರಕಾರ ನಿಮಗೆ ಅಲ್ಲಿ inadequate and adequate and equity ಎಲ್ಲದ್ರ ಬಗ್ಗೆ ಮತ್ತೆ ಯಾವ ಥರ ನಿಮ್ಮ ಒಂದು ಆ ವೃತ್ತಿಯನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತ ಆ ಕಾಯ್ದೆ ಹೇಳುತ್ತೆ. ಕಾಯ್ದೆನ ಪಕ್ಕಕ್ಕಿಟ್ಟು ಹೇಳಬೇಕಂತ ಹೇಳಬೇಕಾಗಿತ್ತು ಅಂತಂದ್ರೆ, ಫಸ್ಟು ಕಕ್ಷಿಗಾರರು ಬರೋದು, ಕೋರ್ಟಿಗೆ ಬರೋದು ನ್ಯಾಯಾಧೀಶರ ಹತ್ರ ಡೈರೆಕ್ಟ್ ಆಗಿ ಬರೋದಿಲ್ಲ. ಅವ್ರು ಹೋಗೋದೇ ಒಬ್ಬ ವಕೀಲರ ಹತ್ರ.
ಬಾಗಲಕೋಟಿಂದ. ನಮ್ಮದು ಫ್ರೆಂಡ್ ಸೈಯದ್ ಅಲಿ ಅಂತ ಇಲ್ಲೇ ನಿಮ್ಗೆ ಗೊತ್ತು, ಎಲ್ಲರಿಗೂ ಗೊತ್ತು, ನಿಮ್ಮಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಅವರು ನಿನ್ನೆ ಹೇಳಿದ್ರು, ಈ ಥರ ವಕೀಲರ ದಿವಸ ಇದೆ ಇವತ್ತು, ನಮಗೂ ಗೆಸ್ಟಾಗಿ ಕರೆದಿದ್ದಾರೆ. ಒಂದು ನಾಲ್ಕು ಮಾತು. ನಮ್ಮದು ನಮ್ಮ ಸ್ಪೆಷಾಲಿಟಿ ಏನಂತಂದರೆ ಸೈಕ್ಯಾಟ್ರಿ ಮೇನ್ಲಿ, ಮನೋರೋಗ, ನರ ಮನೋರೋಗ ಮತ್ತು ದುಶ್ಚಟ ನಿವಾರಣೆ ಅಂತಂದ್ಬಿಟ್ಟು. ಸೊ ಈಗ ನೀವು ಹೇಗೆ ವಕೀಲರ ದಿವಸ ಆಚರಿಸ್ತಿರೋ, ನಮ್ಮದು ಜುಲೈಯಲ್ಲಿ ಬರುತ್ತೆ ಡಾಕ್ಟರ್ಸ್ ಡೇ ಅಂತ. ನಾವು ಅದೇ ಆ, ಇದೇ ರೀತಿ ಏನು ನಮ್ಮ ಉದ್ದೇಶ, ಮೂಲ ಪರ್ಪಸ್ ಏನಿದೆ, ಮೇಡಮ್ ಹೇಳ್ತಾ ಇದ್ರು. ಸೊ ಅದೇ ರೀತಿ ನಮ್ಮದು ಏನು ಎಥಿಕಲ್ ಪ್ರಾಕ್ಟೀಸ್ ಏನಿದೆ, ಅದ್ರ ಬಗ್ಗೆ ನಾವು ಎವ್ರಿ ಇಯರ್ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಅದೇ ರೀತಿ ನೀವು ಸೆಲೆಬ್ರೇಟ್ ಇಲ್ಲಿ ಮಾಡ್ತಾ ಇದ್ದೀರಾ. ಮೇನ್ಲಿ ಬೇಸಿಕಲಿ ಸ್ಟ್ರೆಸ್ ಅಂದರೆ ಎಲ್ಲರ ಲೈಫಲ್ಲಿ ಇದ್ದೇ ಇರುತ್ತೆ. ಸೊ ಎಲ್ಲ ವರ್ಕ್ ರಿಲೇಟೆಡ್ ಸ್ಟ್ರೆಸ್ ಇರ್ಬೋದು, ಫ್ಯಾಮಿಲಿ, ಪರ್ಸ್ನಲ್. ಸೊ ಆ ಸ್ಟ್ರೆಸ್ ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದು ಬೆ- ಆ, Mainly stress ಅಂದರೆ ಮೆಂಟಲ್ ಟೆನ್ಷನ್, ಒಂಥರ ಪ್ರೆಷರ್. ಈಗ ನಿಮಗೂ ಯಾವುದೋ ಒಂದು ಕೇಸ್ ಬಂದರೆ ಅದು ಹೇಗೆ ಹ್ಯಾಂಡಲ್ ಮಾಡೋದು, ಅಪೋನೆಂಟ್ಸು ಏನೇನೋ ಮಲ್ಟಿಪಲ್ ರೀಸನಿಂದ ಒಂದು ಸ್ಟ್ರೆಸ್ ಬರುತ್ತೆ. ಆ ಸ್ಟ್ರೆಸ್ ನಾರ್ಮಲ್ ಅನ್ನೋದು. ಸೊ ಎಲ್ಲರ ಲೈಫಲ್ಲೂ ಬರುವಂಥ ಸ್ಟ್ರೆಸ್, ಸ್ಟ್ರೆಸ್ಸಿಂದ ಅದರಿಂದ ಅಡ್ವ ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜಸ್ಸು ಇದ್ದಾವೆ. ನಾರ್ಮಲ್ ಸ್ಟ್ರೆಸ್ ಇಂಪಾರ್ಟೆಂಟ್, eustress ಅಂತೀವಿ ನಾವು. ಅಂದರೆ ನಾರ್ಮಲಾಗಿ ಸ್ಟ್ರೆಸ್ ಇದ್ರೇ ವರ್ಕ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಡಿಸ್ಟ್ರೆಸ್ ಅಂತಂದರೆ ಒಂದು ಜಾಸ್ತಿ ಸ್ಟ್ರೆಸ್ ಇದ್ದಾಗ ಡಿಸ್ಟ್ರೆಸ್ ಆಗುತ್ತೆ. ಅದರಿಂದ ಸ್ಟ್ರೆಸ್, ಆ್ಯಂಗ್ಸೈಟಿ, ಈ ಡಿಪ್ರೆಷನ್ನು ಎಲ್ಲ ತುಂಬ ಕಾಮನ್ ಆಗೇ ಬರುತ್ತೆ. ಡಿಪ್ರೆಷನ್ ಅಂತಂದರೆ ಎಲ್ಲರಿಗೂ ಗೊತ್ತು, ಖಿನ್ನತೆ. ಆ, ಅದೊಂದು ಅದರಿಂದ ಲೀಡಿಂಗ್ ಕಾಸ್ ಅದು ಒಂಥರ ಸೂಯಿಸೈಡ್ ಏನು ಕಾಮನ್ ಆಗಿ ಏನು ಕೇಳ್ತಾ ಇರ್ತೀರ. ಸೊ ಅದೆಲ್ಲ secondary to depression. So mainly stress ಅಂತಂದರೆ ಸಿಂಪ್ಟಮ್ ಏನೇನು ಬರ್ತಾವಂತಂದರೆ ಒಂಥರ ಆ, ಆ, ನಿದ್ದೆ ಬರದೇ ಇರೋದು, ಟೆನ್ಷನ್ ಹೆಡ್ಡೇಕ್ ಅಂತ. ಟೆನ್ಷನ್ ಹೆಡ್ಡೇಕ್, ಹೆಡ್ಡೇಕಲ್ಲಿ ಟೈಪ್ಸ್ ಒಂದು ಟೆನ್ಷನ್ ಹೆಡ್ಡೇಕ್ ಅಂದರೆ ಈ ಫ್ರಂಟ್ ಸೈಡಲ್ಲಿ ಮಸಲ್ ಟೆನ್ಷನ್ ಆಗಿಬಿಟ್ಟು ಹೆಡ್ಡೇಕ್ ಆಗೋದು, ಅದು ಟೆನ್ಷನ್ ಹೆಡ್ಡೇಕ್. ಅದು ಒಂದು ಟೂ ಡೇಸ್ ಇರುತ್ತೆ, ಆಮೇಲೆ ಕಡಿಮೆ ಆಗುತ್ತೆ. ಸೊ ಜಾಸ್ತಿ ಟೆನ್ಷನ್ ಆದಾಗ ಟೆನ್ಷನ್ ಹೆಡ್ಡೇಕ್ ಬರುತ್ತೆ. ಅದೇ ಕಂಟಿನ್ಯೂಸ್ ಆತ ಆಯಿತು ಅಂತಂದರೆ ಅದೊಂದು ಡಿಪ್ರೆಷನ್ನು ಅದು ಅಥವಾ ಆ್ಯಂಗ್ಸೈಟಿ ಡಿಸಾರ್ಡರ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಹ್ಯಾಂಡಲ್ ಮಾಡಬೇಕು ಅಂತ ಮೇನ್ಲಿ ಅಂತಂದರೆ daily regular routine management, time management ಆಗಲಿ ಅಥವಾ ನಿಮ್ದು ಎಕ್ಸಸೈಸ್ ಆಗಲಿ, ರೆಗ್ಯುಲರ್ ಒಂದು ಒಳ್ಳೆ ಫುಡ್ ಹ್ಯಾಬಿಟ್ಸ್ ಆಗಲಿ, ಸೊ ಇದು ಎಲ್ಲ ಅಳವಡಿಸ್ಕೊಳ್ಳೋದ್ರಿಂದ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡ್ಬೋದು.
Doctor will do our health protection in the society. ನಾವು ಸೊಸೈಟಿನಲ್ಲಿ ಏನು ಮಾಡ್ತೀವಿ ಅಂದರೆ ಹೆಲ್ತನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆ, ವಕೀಲರು ನಮ್ಮ ಸಮಾಜದ ಎಲ್ಲ ಹಕ್ಕುಗಳನ್ನು ಪ್ರಿಸರ್ವ್ ಮಾಡಲಿಕ್ಕೆ ಎಲ್ಲ ತುಂಬ ಕಷ್ಟಪಡ್ತಾರೆ. So this is the process. So ಈಗ ನಾವು ಮಾತಾಡೋದು, ನೆಕ್ಸ್ಟ್ ಮಾತಾಡಬೇಕಾಗಿರೋದು ಹೆಲ್ತ್ ರಿಲೇಟೆಡ್. ಆಲ್ರೆಡಿ ನಮ್ಮ ಆ, ವಿಶ್ವನಾಥ್ ಸರ್ ಮಾತಾಡಿದ್ದಾರೆ ಮೆಂಟಲ್ ಪ್ರೆಷರ್ ಬಗ್ಗೆ. ಸೊ ಅವರು ಮೆಂಟಲ್ ಪ್ರೆಷರ್ ಬಗ್ಗೆ ಮಾತಾಡಿದರು. ಆಮೇಲೆ ಏನಾಗುತ್ತೆ ಮೆಂಟಲ್ ಪ್ರೆಷರ್ ಆದಮೇಲೆ? ಸೊ ಅವ್ರು ಹೇಳಿರೋ ಹಾಗೆ ಆ, ಇದು ಎಂಡ್ ಅಪ್ ಏನಾಗುತ್ತೆ ಅಂದರೆ, ನಾರ್ಮಲಿ ಕ್ರಾನಿಕ್ ಹೈಪರ್ ಟೆನ್ಷನ್ ಎಂಡ್ up ಆಗುತ್ತೆ, ಡಯಾಬಿಟಿಸ್ ಬರುತ್ತೆ. ತುಂಬ ಕೆಲವೊಂದು ಟೈಮ್ ಈಗ ತುಂಬ ಹಾರ್ಟ್ ಡಿಸೀಸ್ ತುಂಬ ಕಾಮನ್ ಆಗ್ತಿದ್ದಾವೆ. ಇವೆಲ್ಲ ಆಗೋಕ್ಕೊಂದು ರೀಸನ್ ಇರುತ್ತೆ, ಸುಮ್ಮನೆ ಆಗಲ್ಲ. ಮುಂಚೆ ಕಾಲದಲ್ಲಿ ಈ ಥರ ಯಾವ ಅರ್ಲಿ ಏಜ್ನಲ್ಲಿ ಹಾರ್ಟ್ ಅಟ್ಯಾಕ್ ಆಗೋದು, ಅರ್ಲಿ ಏಜ್ನಲ್ಲಿ ಶುಗರ್ ಬರೋದು, ಬಿ ಪಿ ಇರೋದು ಯಾವೂ ಇರಲಿಲ್ಲ. ಸೊ ಲಾಸ್ಟ್ ಟೆನ್ ಇಯರ್ಸ್ನಲ್ಲಿ ಈ ಥರ ತುಂಬ ಜಾಸ್ತಿ ಆಗ್ತಿದೆ. ಅದನ್ನು ಯಾಕೆ ಆಗ್ತಿದೆ ಅನ್ನೋದು ನಾವು first we have to evaluate, we have to search for that question. ನಾವು ಅದಕ್ಕೆ ಆನ್ಸರ್ ಹುಡುಕ್ಬೇಕು, ಯಾಕೆ ಜಾಸ್ತಿ ಆಗ್ತಿದೆ, ಮೂವತ್ತೈದು ವಯಸ್ಸಿಗೆ ಯಾಕೆ ಹಾರ್ಟ್ ಆಗ್ತಾ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಇಪ್ಪತ್ತು ವಯಸ್ಸಿಗೆ ಯಾಕೆ ಶುಗರ್ ಬರ್ತಾ ಇದೆ. ಈಗ ನಮ್ಮ ಹತ್ರ ಬರ್ತಾರೆ ಇಪ್ಪತ್ತು ವಯಸ್ಸು, ಇಪ್ಪತ್ತೊಂದು ವಯಸ್ಸು, ಇಪ್ಪತ್ತು ವೆರಿ ಕಾಮನ್ ಆಗಿಬಿಟ್ಟಿದೆ ಡಯಾಬಿಟಿಸ್. ಓಲ್ಡ್ ಏಜ್ನಲ್ಲಿ ಶುಗರ್ ತುಂಬ ಅಪರೂಪ. ಈಗ ಓಲ್ಡ್ ಏಜ್ನಲ್ಲಿ ಬರೋ ಚೆಕ್ ಮಾಡಿದ್ರೆ ಶುಗರೇ ಇರಲ್ಲ, ಎಂಬತ್ತಿರ್ತಾರೆ, ತೊಂಬತ್ತಿರ್ತಾರೆ, ಬಿ ಪಿನೂ ಇರಲ್ಲ. ಬಟ್ ಈಗಿನ ಜನ್ರೇಷನ್ ಹೆಂಗಂತಂದ್ರೆ ಇಪ್ಪತ್ತು ವಯಸ್ಸು, ಇಪ್ಪತ್ತೆರಡು ಫುಲ್ ಹೈ ಶುಗರ್ ಬಂದ್ಬಿಡುತ್ತೆ. So you have to think of ಏನಂತಂದ್ರೆ ಈ ಥರ ಯಾಕೆ ಆಗ್ತಾ ಇದೆ ಅನ್ನೋದು ಒಂದು ಒಂದು ಕಾರಣ ಹುಡುಕ್ಬೇಕು. ಸೊ ಬೆಟರ್ is like ಎಲ್ಲಿ ಪ್ರಾಬ್ಲಮ್ ನಡೀತಾ ಇದೆ, ಏನು ಎನ್ವೈರ್ಮೆಂಟ್ ಪ್ರಾಬ್ಲಮ್ಮ ಅಥವಾ ಫುಡ್ ಪ್ರಾಬ್ಲಮ್ಮ ಅಥವಾ ನಮ್ಮ ಲೈಫ್ ಸ್ಟೈಲ ಅಥವಾ ಮತ್ತು ನಮ್ಮ ಎಕ್ಸ್ಟ್ರಾ ವಿಚಾರಗಳು ಅಥವಾ where we are running like ಅದನ್ನು ನಾವು ಸ್ವಲ್ಪ ಥಿಂಕ್ ಮಾಡಬೇಕಾಗತ್ತೆ ಅದ್ರ ಬಗ್ಗೆ. ಸೊ ಇದು ಮೇನ್ಲಿ ಈಗ ಇತ್ತಿತ್ತಲಾಗಂತೂ ಮೋಸ್ಟ್ ಕಾಮನ್ ಅಂತ ಹೇಳಿದ್ರೆ ನಮ್ಮ food adulteration, food food is not ಮೊದಲೇ ಥರ ಇಲ್ಲ. ಮೊದಲೆಲ್ಲ ತುಂಬ ಚೆನ್ನಾಗಿ ಫುಡ್ ಸಿಗ್ತಿತ್ತು, ಜವಾರಿ ಫುಡ್ ಅಂತ ಹೇಳ್ತಿದ್ವಲ್ಲ, ಅದೆಲ್ಲ ಸಿಗ್ತಿತ್ತು. ಈಗೆಲ್ಲ ಕಂಟ್ಯಾಮಿನೇಟೆಡ್ ಫುಡ್. ಸೊ ಅದಕ್ಕೆಲ್ಲ ನಾವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ. ಎಲ್ಲದಕ್ಕೂ ಒಳ್ಳೆ ಫುಡ್ ಸಿಗೋ ಥರ ನಾವು ಅದಕ್ಕೆ ಯೋಚನೆ ಮಾಡಬೇಕಾಗಿದೆ. ಸೊ ಆ್ಯಸ್ ಎ ಅಡ್ವೊಕೇಟ್ ನೀವು ಅದನ್ನು ಸ್ವಲ್ಪ ಯಾವ ಥರ ನಾವು ಅದನ್ನು ಸೊಸೈಟಿಲಿ ಇಂಪ್ರೂವ್ಮೆಂಟ್ಸ್ ಮಾಡಬೇಕು, ನಾವು ಯಾವ ಥರ ಇಂಪ್ರೂವ್ಮೆಂಟ್ ಆಗಬೇಕು ಆ್ಯಸ್ ಎ ಡಾಕ್ಟರ್ ನಾವು ಇಬ್ಬರು ಸೇರಿ ಮಾಡಬೇಕಾಗಿರೋದು. ಫುಡ್ ಆಗಲಿ, ಎನ್ವೈರ್ಮೆಂಟಲ್ಲಿ ಎಲ್ಲಿ ಎಲ್ಲಿ ತೊಂದರೆ ಆಗ್ತಾ ಇದೆ, like fast growing urbanisation, civilisation ಎಲ್ಲೂ ತುಂಬ ಫಾಸ್ಟಾಗಿ ರನ್ ಆಗ್ತಾ ಇದೆ. ಸೊ ಅಲ್ಲಿ ಏನಾದ್ರು ಮಿಸ್ಟೇಕ್ ಆಗ್ತದೆ. Mobile world, WhatsApp, Facebook, so many things, everybody is like be busy. ಈಗ ಮೊಬೈಲ್ನಲ್ಲೇ ಬ್ಯುಸಿ ಇರ್ತಾರೆ. ಸೊ ಹೊರಗಡೆ ನೇಚರ್ ಎಂಜಾಯ್ ಮಾಡೋದೇ ಇಲ್ಲ ಈಗ ಯಾರು. ಇವನ್ ಔಟ್ಸೈಡ್ ನಾವು ಎಲ್ಲೇ ಹೋದರೂ we are not enjoying anything, just ಮೊಬೈಲಲ್ಲೇ ಬ್ಯುಸಿ ಇದ್ಬಿಡ್ತೀವಿ. ಸೊ ಅದು ಎಲ್ಲಿ ಮೆಂಟಲ್ ಪ್ರೆಷರ್ ಪ್ರೆಷರನ್ನು ಡೆವಲಪ್ ಮಾಡ್ತಾ ಇದೆಯಾ, ಸೊ ಅದನ್ನು ನಾವು ನೋಡಬೇಕಾಗುತ್ತೆ. ಆಮೇಲೆ ವರ್ಕ್ ಪ್ರೆಷರು, ವರ್ಕ್ ಪ್ರೆಷರ್ ಅಂತೂ ವೆರಿ ಕಾಮನ್ ಆಗಿಬಿಟ್ಟಿದೆ. Work pressure, personal tension, family tension, property tension, so many things. So ಈ ಥರ ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಥರ ಟೆನ್ಷನ್ ಇರುತ್ತೆ, ಪ್ರೆಷರ್ ಇರುತ್ತೆ, ಒಬ್ಬೊಬ್ರದ್ದು ಒಂಥರ ಸಮಸ್ಯೆ ಇರುತ್ತೆ. ಎಲ್ಲವನ್ನು ನಾವು ಸಾರ್ಟ್ ಔಟ್ ಮಾಡಿಬಿಟ್ಟು ಯಾವುದರಲ್ಲಿ ಮಿಸ್ಟೇಕ್ ಆಗ್ತಾಯಿದೆ ಅನ್ನೋದು ನಾವು ಸ್ವಲ್ಪ ಸರ್ಚ್ ಮಾಡಿದರೆ ಅದರಿಂದ ಅಲ್ಲೇ ನಾವು ಸೊಲ್ಯೂಷನ್ ಸಿಗುತ್ತೆ. ಸೊ ಅದರಿಂದ ನಮ್ಗೆ ಏನಂದರೆ ಯಾವುದೇ ರೀತಿ ಡಿಸೀಸ್ ಬರದೇ ಇರೋ ಥರ ಅದೇ prevention, that is the prevention.
ತೊಂದರೆಗಳಿಗೆ ಪರಿಹಾರದ ಕುರಿತು ಅನ್ನೋ ವಿಷಯದ ಬಗ್ಗೆ ಮಾತಾಡಬೇಕು ಅಂತೇಳಿ ಹೇಳಿದ್ದಾರೆ. ಇನ್ನು ಸಾಮಾನ್ಯವಾಗಿ ಈಗ ನಾವು ಲಾ ಓದ್ತಿರ್ತೀವಿ, ಓದುವ ಹೊತ್ನ್ಯಾಗ ಈಗ ನಾವು ವೈಯಕ್ತಿಕ ನನ್ನ ಅನುಭವ ಹೇಳ್ತೀನಿ. ಈಗ ನಾವು ಲಾ ಓದುವ ಹೊತ್ನ್ಯಾಗ ಮೂರು ವರ್ಷ ಅಂದ್ರೆ ಸಿ ಪಿ ಸಿ ಇಲ್ಲೇ ಅಪ್ಲಿಕೇಬಲ್ ಆಗತ್ತಿ, ಸಿ ಆರ್ ಪಿ ಸಿ ಆಕತಿ, I P C ನಮ್ಗೇನು ಗೊತ್ತಿರಂಗಿಲ್ಲ. ಅಲ್ಲಿ ಓದ್ತಿರ್ತೀವಿ, ಮಾರ್ಕ್ಸ್ ತೊಗೋತಿರ್ತೀವಿ, ಪಾಸ್ ಆಗಿ ಬಂದ ಕೂಡಲೇ ಇದು ಪ್ರಾವಿಷನ್ ಇದೇ ಕೇಸ್ನಾಗ ಅಪ್ಲಿಕೇಬಲ್ ಆಕತಿ ಅಂತೇಳಿ ಅಂದ್ರೆ ನಮ್ಗೆ ಅಷ್ಟು ಅವಾಗ ಒಂದು ವ್ಯವಹಾರಿಕ ಜ್ಞಾನ ಇರಂಗಿಲ್ಲ. ಇನ್ನು ಸಾಮಾನ್ಯವಾಗಿ ಈ ನಾವು ಹೊಸಬರು ವಕೀಲರಿಗೆ ಅಂತಂದ್ರೆ ಈ ಸಣ್ಣ ತಗೋತೀವಿ, ಬಂದ ನಂತರ ನ್ಯಾಯಾಲಯಕ್ಕೆ ಬಂದೀವಿ ಅಂದ್ರೆ ನಮಗೆ ಯಾವುದು ಕೆಲಸನೂ ಇರೋದಿಲ್ಲ, ಯಾವುದೇ ರೀತಿ ಆದಾಯನೂ ಇರೋದಿಲ್ಲ, ನಮ್ಮನ್ನ ಯಾರು ಮಾತಾಡ್ಸಂಗಿಲ್ಲ. ಈಗ ಯಾರ ಒಂದು ಕೇಸ್ ಕೊಡ್ಬೇಕಂತ ಹೇಳಿ ನ್ಯಾಯಾಲಯಕ್ಕೆ ಬಂದ್ರೆ, ಏ ಅವ್ರು ಹೊಸಬರದಾರ ಬಿಡ್ರಿ, ಅವ್ರಿಗೆ ಏನು ಅನುಭವ ಇರೋದಿಲ್ಲ, ಅವ್ರು ಕೊಡೋದು ಬೇಡ, ಯಾರ ಸೀನಿಯರ್ ವಕೀಲರಿಗೆ ಕೊಡೋನು ಅಂತೇಳಿ ಸಾಮಾನ್ಯವಾಗಿ ಎಲ್ಲರೂ ಅದೇ ರೀತಿ ಮನೋಭಾವನೆ ಇರ್ತದೆ. ಇನ್ನು ಈಗ ನಮ್ಗೆ ಏನಾಕೈತಿ, ಜೂನಿಯರ್ ವಕೀಲರಂದ್ರೆ ಆದಾಯ ಇರೋದಿಲ್ಲ ಅಂದ್ರೆ ನಾವು ಪ್ರತಿನಿತ್ಯ ಈಗ ಹಳ್ಳಿಯಿಂದ ಬರ್ಬೇಕಂದ್ರೆ ನಾವು ಬಸ್ ಚಾರ್ಜ್ ಬೇಕಾಗ್ತೈತಿ, ವಾಪಸ್ ಹೋಗ್ಬೇಕಾದ್ರೆ ಬೇಕು, ಟಿಫಿನು, ಊಟ ಅಥವಾ ಬೈಕ್ ತೊಗೊಂಡಿವಿ ಅಂದ್ರೆ ಪೆಟ್ರೋಲು, ಇದೇ ರೀತಿಯಾಗಿ ನಮ್ಗೆ ಒಂದು ಖರ್ಚಿಗೆ ದುಡ್ಡು ಬೇಕಾಕತಿ. ಆದರೂ ನಾವು ಏನಾಕತಿ, ಈಗ ಇಂಜಿನಿಯರು ಡಾಕ್ಟರ್ಸ್ ಇದ್ರಂದ್ರೆ ಈ ಪ್ರೊಫೆಷನ್ ಜಾಯಿನ್ ಆದ ಕೂಡಲೇ ಅವ್ರಿಗೆ ಇನ್ಕಮ್ ಸ್ಟಾರ್ಟ್ ಆಕತಿ. ಬಟ್ ನಮ್ದು ಏನಾಕತಿ, ನಾವು ಈಗ ಪ್ರಾಕ್ಟೀಸ್ ಮಾಡಿ ಒಂದು ಮೂರ್ನಾಲ್ಕು ವರ್ಷ ಆದರೂ ಕೂಡ ತಂದೆ ತಾಯಿ ಮೇಲೆ ನಾವು ಅವಲಂಬಿತರ ಆಗ್ಬೇಕಾಗ್ತದೆ. ಅದಕ್ಕೆ ಇವತ್ತಿನ ದಿನಮಾನದೊಳಗೆ ನಾವು ಈ ನಮ್ಮ ಭವಿಷ್ಯವನ್ನು ಯಾವ ರೀತಿಯಾಗಿ ರೂಪಿಸ್ಬೇಕಂತಂದ್ರೆ ಇಲ್ಲಿ ಸಾಮಾನ್ಯವಾಗಿ ನೋಡ್ರಿ, ಅಂದ್ರೆ ಯಾರ್ದು ನಾವು ಕೈ ಹಿಡಿದು ಬರೆಸ್ಬೇಕು ಓದಿಸ್ಬೇಕು ಅನ್ನೋದು ಇರುವುದಿಲ್ಲ. ಅಂದ್ರೆ ನಮ್ಮ ಭವಿಷ್ಯನ ನಾವು ರೂಪಿಸ್ಕೋಬೇಕು. ಅಂದ್ರೆ ಯಾರನ್ನೂ ನಿಮ್ಮನ್ನ ಹೀರೋಗಳು ಮಾಡೋಕ್ಕಾಗೋದಿಲ್ಲ, ಅಂದ್ರೆ ನೀವೇ ಹೀರೋಗಳಾಗಬೇಕು.
ಆಗ್ಬೇಕಂದ್ರೆ ನಾವು ಏನು ಮಾಡ್ಬೇಕಂದ್ರೆ ಒಂದೇದು ನಮ್ಗೆ ಸಮಯ ಪ್ರಜ್ಞೆ ಇರ್ಬೇಕು. ಅಂದ್ರೆ ಈಗ ಓಪನ್ ಕೋರ್ಟಿಗೆ ಬರೋದಾಗ್ಲಿ, ಈಗ ನಾವು ಬೆಳಿಗ್ಗೆ ಸೀನಿಯರ್ಸ್ ಆಫೀಸ್ ಹೋಗೋದಾಗ್ಲಿ ಅಥವಾ ಈವ್ನಿಂಗ್ ಟೈಮ್ ಹೋಗೋದಾಗ್ಲಿ, ಯಾಕಂದ್ರೆ ಈಗ ಲೈಬ್ರರಿ ಅಂದ್ರೆ ಈಗ ಹೊಸದಾಗಿ ನಾವು ಬಂದೀವಿ ಅಂದ್ರೆ ಯಾರ ಕಡೆ ಬುಕ್ಸ್ ಅದು ಇರೋದಿಲ್ಲ. ನೀವು ಯಾವ ಸೀನಿಯರ್ ಕಡೆ ಹೋಗಿರ್ತೀರಿ ಅಲ್ಲಿ ಲೈಬ್ರರಿ ಇರ್ತೈತಿ, ಅದನ್ನ ಲೈಬ್ರರಿಯನ್ನ ಸದುಪಯೋಗ ಮಾಡ್ಕೋಬೇಕು. ಮತ್ತು ಈಗ ಏನೈತಿ, ಈಗ ನಾವು ಕ್ಲಾಸ್ ವರ್ಕು ಹೋಮ್ವರ್ಕು ಅನ್ನೋದು ಏನೈತಿ, ಈಗ ನಾವು ನಾಳಿದ ಎಲ್ಲ ತಯಾರಿ ಇವತ್ತಿನ ದಿವಸ ಮಾಡ್ಕೋಬೇಕು. ಅಂದ್ರೆ ಬೆಳಿಗ್ಗೆ ನಾವು ಟೈಪಿಸ್ಟ್ ಇಲ್ರಿ, ಜೆರಾಕ್ಸ್ಗೆ ಹೊಂಟಿವಿ, ಕರೆಂಟ್ ಇಲ್ರಿ, ಟಿಕೆಟ್ ತರಕ್ಕೆ ಹೋಗ್ಯಾರ್ರಿ ಅಂತಂದ್ರೆ ಅದನ್ನ ನಾವು ಓಪನ್ ಕೋರ್ಟ್ನಾಗ ಹಂಗೆ ಬಿಹೇವಿಯರ್ ಮಾಡಿದ್ರೆ ಅಂದ್ರೆ ಸಾಮಾನ್ಯವಾಗಿ ಎಲ್ಲರೂ ನಿಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರೆ. ಅಂದ್ರೆ ಇವ್ರು ಪಂಕ್ಚುअಲ್ ಇಲ್ಲ, ಕರೆಕ್ಟ್ ಇಲ್ಲ ಅಂಥೇಳಿ ಒಂದು ಹಿಂಗೆ ರಿಮಾರ್ಕ್ಸ್ ಇರ್ತೈತಿ. ಅದಕ್ಕೆ ನಾವು ಸಾಧ್ಯ ಆದ ಮಟ್ಟಿಗೆ ಏನೈತಿ ನಾಳೆ ಕೆಲಸಗಳನ್ನು ಇವತ್ತಿನ ದಿವಸ ತಯಾರಿ ಮಾಡ್ಕೋಬೇಕು. ಇನ್ನು ಒಬ್ರು ನಾವು ಜೂನಿಯರ್ ವಕೀಲರ ಒಂದು ಯಾವುದೇ ಒಂದು ಕೋರ್ಟ್ನಾಗ ಪ್ರಾಕ್ಟೀಸ್ ಮಾಡಕ್ಕೆ ಬಂದು ಒಂದು ಅಸೋಸಿಯೇಷನ್ದಾಗ ಜಾಯಿನ್ ಮಾಡಿ ಆದ್ರತ್ತಂದ್ರೆ ಒಬ್ಬ ಹೊಸ ಹುಡುಗ ಬಂದಂದ್ರೆ ಅವನ ಮ್ಯಾಲ ಒಂದು ನೂರು ಮಂದಿ ವಕೀಲರು ಅಂದ್ರೆ ನೂರು ಮಂದಿ ವಕೀಲರ ದೃಷ್ಟಿ ಇರ್ತೈತಿ. ಪ್ರಿಸೈಡಿಂಗ್ ಆಫೀಸರ್ ನೋಡ್ತಿರ್ತಾರೆ, ಸರ್ಕಾರಿ ವಕೀಲರು ನೋಡ್ತಿರ್ತಾರೆ, ಕೋರ್ಟ್ ಸ್ಟಾಫು ಅಥವಾ ಪೊಲೀಸರು. ಅಂದ್ರೆ ಇವರ ಡ್ರೆಸ್ ಕೋಡ್ ಹೆಂಗೈತಿ, ಇವ್ರ ಸ್ವಭಾವ ಹೆಂಗೈತಿ, ರೀತಿ ನೀತಿ ಹೆಂಗೈತಿ, ಪ್ರತಿಯೊಬ್ಬರು ನಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರೆ.
ಈಗಾಗಲೇ ಎರಡು ಮುಕ್ಕಾಲಾಯಿತು, ಸಮಯ ಆಗಿದೆ. ಆದರೂ ಸಹ ಒಂದು ಸ್ವಲ್ಪ ಔಪಚಾರಿಕವಾಗಿ ಮಾತಾಡ್ತೀನಿ. ಈಗ ವಕೀಲರ ಬಗ್ಗೆ ಹೇಳಿದರು, ವಕೀಲರು ಎಷ್ಟು ಜವಾಬ್ದಾರಿಯುತ ಒಂದು ಪ್ಲೇಸು ಮತ್ತು ಇದ್ರ ಬಗ್ಗೆ ಹೇಳ್ತಕ್ಕಂಥದ್ದು officer of the court, pillar of the judiciary ಮತ್ತು ಧ್ವನಿ ಇಲ್ಲದವರಿಗೆ ಧ್ವನಿ ಆಗ್ತಕ್ಕಂಥ ಒಂದು ವೃತ್ತಿ ಅಂತ ಹೇಳಿದರು. ಆದರೆ ಇವತ್ತು ಅಷ್ಟೆಲ್ಲಗಳ ಜವಾಬ್ದಾರಿಗಳನ್ನು ನಾವು ನಿಭಾಯಿಸ್ತಾ ಇದ್ದೀವಾ ಅಂತೇಳಿ ಸ್ವಲ್ಪ ವಿಚಾರ ಮಾಡ್ಕೋಬೇಕು. ಯಾಕಂದ್ರೆ ನಾನು ಹನ್ನೊಂದು ವರ್ಷ ಅಲ್ಲಿ ಕೆಳಗೆ ಕೂತ್ಕೊಂಡೆ, ಈಗ ಐದು ವರ್ಷ ಬಂದಿದ್ದೀನಿ. ಹಾಗಾಗಿ ನನಗೆ ಅಲ್ಲಿ ಜಾಸ್ತಿ ಆತ್ಮೀಯತೆ ಇದೆ. ಅದನ್ನ ನೋಡಿದಾಗ, ಅದೊಂದು ದೃಷ್ಟಿಯಿಂದ ನೋಡಿದಾಗ ನಾವು ಆ ಗೌರವವನ್ನು ಕಳ್ಕೊಳ್ತಾ ಇದ್ದೇವೆ ವೃತ್ತಿ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇವತ್ತು ಎಲ್ಲ ಕಡೆ ಏನಾಗಿದೆ, ವಕೀಲರು ಈ ಒಂದು ವೃತ್ತಿ ಕಾಂಪಿಟೇಷನ್ ಇಳಿದು ಅವರು ಸಹ ಆ ಸುಳಿಯಲ್ಲಿ ಸಿಲುಕಿದ್ದಾರೆ. ಪರ್ಸೆಂಟೇಜ್ ಸುಳಿ ಅಂತಕ್ಕಂಥದ್ದು ಏನಿದೆಯಲ್ಲ, ಇವತ್ತು ವಕೀಲ ವೃತ್ತಿಯನ್ನು ಕಾಡ್ತಾ ಇದೆ. ಎಲ್ಲ ಕಡೆ ಇವತ್ತು ಹೋಗ್ತಾ ಇದೆ. ಈಗ ಒಂದು ವಾರದಿಂದ ನಿಮ್ಮ ಬೆಂಗಳೂರು ಜುಡಿಷಿಯಲ್ ಬೆಂಗಳೂರು ವಕೀಲರ ಸಂಘದವರು ಒಂದು ಸಾಮಾನ್ಯ ಸಭೆ ಠರಾವು ಮಾಡಿದ್ದಾರೆ. ಇವತ್ತು ಜುಡಿಷಿಯರಿ ಅನ್ನೋದು ಕರಪ್ಷನ್ಗೆ ಒಳಗಾಗ್ತಾ ಇದೆ ಅಂತ, ಕರಪ್ಷನ್ ಕಂಡು ಬಂದ್ರೆ ನ್ಯಾಯಾಧೀಶರ ಮೇಲೆ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕು ಅಂತ ಠರಾವು ಪಾಸ್ ಮಾಡಿದ್ದಾರೆ. ಹಂಗಾದ್ರೆ ನ್ಯಾಯಾಧೀಶ ಹೋಗಿ ಕೇಳಿದ್ರಾ?
ಈ ವಕೀಲರ ದಿನಾಚರಣೆ ಹೆಂಗೆ ಮೂಡಿ ಬಂತಿದು? ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಭಾರತದ ಮೊದಲನೇ ರಾಷ್ಟ್ರಪತಿ. ಅವರು ಹತ್ತೊಂಬತ್ತು ನೂರ ಐವತ್ತರಿಂದ ಅರವತ್ತೆರಡರ ಮಟ್ಟ ಭಾರತದ ರಾಷ್ಟ್ರಪತಿ ಆಗಿದ್ರ. ಆ ಬ ಹುಟ್ಟುಹಬ್ಬ ಆಚರಿಸೋಣ ಅನ್ನೋದಕ್ಕಿಂತ ಅಲ್ಲಿಂದ ಹಿಡಿದು ಇವತ್ತು ಜಾರಿಗೆ ಬಂತು. ಮುಂದೆ ನಮ್ಗೆ ಏನಾಗೈತೆ ಅಂತ ಅಂದ್ರೆ, ನಾವು ವಕೀಲ ವೃತ್ತಿಗೆ ಮಾತ್ರ ಸೀಮಿತ ಆಗಿಬಿಟ್ಟಿವಿ ಇವತ್ತಿನ ಕಾಲದೊಳಗೆ. ಮೊದಲೆಲ್ಲ ನಮ್ಮ ಸ್ವಾತಂತ್ರ್ಯ ಹೋರಾಟ ಟೈಮ್ದೊಳಗೆ ಆಲ್ಮೋಸ್ಟ್ ಆಲ್ ಎಲ್ಲ ಫ್ರೀಡಮ್ ಫೈಟರ್ಸ್ ಅಡ್ವೊಕೇಟ್ಸ್ ಆಗ ಕಾರಣ ಏನಂತಂದ್ರೆ, ಈ ಬ್ರಿಟಿಷರ ವಿರುದ್ಧ ಏನು ನಾವು ಕಾನೂನು ಪಾಂಡಿತ್ಯನ ಪಡ್ಕೋಬೇಕು ಅನ್ನೋದು ಅವರೆಲ್ಲ ಇಂಗ್ಲೆಂಡ್ಗೆ ಹೋಗಿ ಬ್ಯಾರಿಸ್ಟರ್ ಆಗಿ ಬಂದ ಮ್ಯಾಗ ಇವ್ರಿಗೆಲ್ಲ ಗೊತ್ತಾಗ್ತದೆ. ಆಗಿನ ಕಾಲದೊಳಗೆ ಫಸ್ಟ್ ಪಾರ್ಲಿಮೆಂಟ್ದಾಗ ಟೂ ಥರ್ಡ್ ಮೆಜಾರಿಟಿ, ನಾ ಮೊನ್ನೆ ಒಂದು ಕಾರ್ಯಕ್ರಮದೊಳಗೂ ಹೇಳಿನಿ, ಟೂ ಥರ್ಡ್ ಮೆಜಾರಿಟಿ ಅಡ್ವೊಕೇಟ್ಸ್ ಇರ್ತಿತ್ತು. ಇವತ್ತು ಆ ಆ ಮೋಟಿವೇಟೇ ಹೋಗ್ಬಿಡತ್ತೆ, ಯಾರು ವಕೀಲರು ನಿಂದ್ರುದಿಲ್ಲ, ಅವ್ರಿಗೆ ಓಟ್ ಹಾಕೋದಿಲ್ಲ. ಯಾಕಂದ್ರೆ ಇವತ್ತಿನ ನಮ್ಮ ಕರಪ್ಟ್ ಸಿಸ್ಟಮ್ ಆ ಮಟ್ಟಕ್ಕೆ ತಂದಿಟ್ಟದ. ಏನಿರ್ತದಂದ್ರೆ ನ್ಯಾಯಾಲಯಕ್ಕೆ ಯಾರು ಸಾಹುಕಾರ ನ್ಯಾಯ ಕೇಳಿ ಬರೋಲ್ಲ, ಬಡವಗನ ನ್ಯಾಯ ಬೇಕಾಗ್ತದೆ. ಯಾಕಂದ್ರೆ ಬಡವನ ಮೇಲೆ ಗದಾ ಪ್ರಹಾರ ಮಾಡಿರ್ತಾರೆ. ಯಾಕಂದ್ರೆ ಸಾಹುಕಾರ ಕಡೆ ರೊಕ್ಕ ಇರ್ತೈತಿ, ಅವ್ನು ಕೊಟ್ಟು ಮ್ಯಾನೇಜ್ ಮಾಡ್ಕೊಂಡು ಹೋಗಿರ್ತಾನೆ. ಇವತ್ತು ನಮ್ಮ ಹತ್ರ ಒಬ್ಬ ಪಕ್ಷಗಾರ ಬಂದ್ರೆ ನಾವೊಂದು ಜಿ ಎಂ ಪಾಟೀಲ್ರ ಅಂತೇಳಿ ಈ K P S law college ಅಧ್ಯಕ್ಷರು ಮತ್ತು ಅವ್ರು ನಮ್ಮ ಗುರುಗಳು ಇದ್ದರು. ಅವ್ರದೊಂದು ಬಯೋಗ್ರಫಿ ಒಳಗೆ ಬರ್ಕೋತಾರೆ. ಅವ್ರ ಕಡೆ ಒಬ್ಬ ಪಕ್ಷಗಾರ ಒಂದು ಮರ್ಡರ್ ಕೇಸನ್ನ ಸಿವಿಲ್ ಕೇಸ್ ಕೊಟ್ಟಿರ್ತಾರೆ, ಅವ್ನು ಫೀ ತೊಗೊಂಬ ಅಂತ ಹೇಳಿರ್ತಾರೆ ಅವ್ರು ಜಿ ಎಂ ಪಾಟೀಲ್. ಅವ ಏನ್ ಮಾಡಿರ್ತಾನ, ತುಂಬಾ ಬಡವ, ತಾನ ಉಳಿಮೆ ಮಾಡ್ತಕ್ಕಂಥ ತನ್ನ ಎತ್ತುಗಳನ್ನ ಮಾರಿ ಕ್ಯಾಶೆ ಅವ ಫೀ ತೊಗೊಂಬಂದಿರ್ತಾನ. ಅದು ಜಿ ಎಂ ಪಾಟೀಲ್ರಿಗೆ ಗೊತ್ತಾಗ್ತದೆ, ಇಲ್ಲ ಇದು ಹಿಂಗಾಗೈತೆ ಅಂತೇಳಿ ಯಾರ್ಯಾವ ಯಾರೋ ಅವ್ರಿಗೆ ಇಲ್ಲ ಅವರು ತಮ್ಮ ಉಳಿಮೆ ಮಾಡುವ ಎತ್ತ ಮಾರ್ಕೊಂಡು ಕ್ಯಾಶೆ ಫೀ ತಂದಾರ ಸರ್ ಅನ್ನೋದ್ಲೆ ಹೊಳ್ಳಿ ಹೋಗಿ ಅವು ಯಾರಿಗೆ ಎತ್ತು ಮಾರಿರ್ತಾರಲ್ಲ ಆ ಎತ್ತನ್ನು ವಾಪಸ್ ಕೊಡಿಸಿ ಅವ್ರ ಕೇಸ್ ಗೆದ್ದು ಕೊಡ್ತಾರೆ. ಅವಾಗ ಹೇಳ್ತಾರೆ ಜಿ ಎಂ ಪಾಟೀಲ್ರೆ, ನೋಡಪ್ಪ ನಿನ್ಗೆ ಅನುಕೂಲ ಆದ್ರೆ ನನಗೆ ದುಡ್ಡು ತಂದು ಕೊಡು, ಇರ್ಲಿಲ್ಲ ಅಂದ್ರೆ ಇದ್ರ ಅರ್ಥ ಏನು, ನಾವು ಕೆಲವೊಮ್ಮೆ ಕ್ಲೈಂಟ್ಸ್ಗಳದ ಅವ್ರ ಒಂದು ಆರ್ಥಿಕ ಪರಿಸ್ಥಿತಿಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ನಾವು ಜಸ್ಟಿಸ್ ಕೊಡ್ಬೇಕಾಗ್ತದೆ. ಯಾಕಂದ್ರೆ ಕರ್ಮ ಮತ್ತು ಧರ್ಮ ಎರಡದಾವ ಇಲ್ಲಿ. ನಾವು ಯಾರ ಕಡೆಯಿಂದ ಮೋಸ ಮಾಡಿ ನಾವು ರೊಕ್ಕ ಅವನ ಹಪಾಪಿಸಿ, ಯಾಕಂದ್ರೆ ಮೊದ್ಲ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳ್ತೀನಿ, ವಕೀಲಿಕೆ ಅಂದ್ರೆ ಕರ್ಮದ ಉದ್ಯೋಗ ಇದು. ಇದು ಸುಸೂತ್ರಾಗಿ ಎಂಡ್ ಆಗೋದಲ್ಲ. ನಾವೇನೋ ನಮ್ಮ ವೃತ್ತಿಯೊಳಗೆ ಕಲ್ತೀವಿ, ನಮಗೇನೋ ನಮ್ಮ ಉಜ್ಜೀವನಕ್ಕೂ ದುಡ್ಡು ಬೇಕು ಬೇಕ ಏನು ಎಷ್ಟು ನಾವು ಅವ್ನ ಅವನ ಕೆಪಾಸಿಟಿ ನಮ್ಗೆ ಗೊತ್ತಾಗ್ತದೆ. ಯಾವ ಕೇಸ್ ಐತಿ, ಅವನ ಪೊಸಿಷನ್ ಏನು, ಫೀ ಕೊಡ್ತಾನೋ ಹೆಂಗೆ ನೋಡ್ಕೊಂಡು ನಿಮ್ಮ ನಮ್ಮ ಹತ್ರ ಬಂದಾನಂದ್ರೆ ಅವನು ಜಸ್ಟಿಸ್ ಕೊಡೋನು. ಎಲ್ಲಿ ಪೇಯಿಂಗ್ ಕ್ಲೈಂಟ್ಸ್ ಇರ್ತಾರ ಅಲ್ಲಿ ನಾವು ದುಡ್ಡು ತೊಗೊಳ್ಳೋಣ. ಬಟ್ ಕೆಲವೊಂದು almost all two third majority ಎಲ್ಲರೂ ಬಡವ್ರನ್ನೇ ಇರ್ತಾರೆ, ಅವ್ರಿಗೆ ಸಾಧ್ಯತೆ ಆಗೋದಿಲ್ಲ. ಯಾಕಂದ್ರೆ ನಿಮ್ಗೆ ಇನ್ನೊಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ ನಾನು. B S Channabasappa and sons ದೊಡ್ಡ ಒಂದು ದಾವಣಗೆರೆ ಒಳಗೆ ಒಂದು ದೊಡ್ಡದೊಂದು ವಿತ್ your permission sir. ಯಾಕಂದ್ರೆ ಆ ಟೈಮ್ನಾಗ ಅವರು ಒಬ್ಬರ B B S Channabasappa and sons ಮಗ, ಒಬ್ಬ ಡಾಕ್ಟರ್ ಮಗ, ಒಬ್ಬ ಕಾಂಟ್ರಾಕ್ಟರ್ ಮಗ ಕೂಡಿ ಒಬ್ಬ ಬಡ ಮೇಸ್ಟರ್ ಮಗಳನ್ನ ಗ್ಯಾಂಗ್ ರೇಪ್ ಮಾಡ್ತಾರೆ. ಅದು ಟಿ ಬಿ ಡ್ಯಾಮ್ನೊಳಗೆ ಮುಚ್ಚಿ ಹಾಕಿ ಬಂದಿರ್ತಾರೆ ಅವ್ರು. ಮುಂದೆ ಕೇಸ್ ರಿಜಿಸ್ಟರ್ ಆಗ್ತತಿ, ಆಮೇಲೆ ಅದು ತ್ರಿನಾಟ್ ಟು ಕೇಸು ನಡಿತೈತಿ, ಅಕ್ವಿಟ್ ಆಗ್ತಾರ ಅವ್ರು. ಬಟ್ ಅವಾಗ ನಾನು ಆ ಆರ್ಟಿಕಲ್ ಓದಿದ್ದಂದ್ರೆ ರವಿ ಬೆಳಗೇರಿ ಒಂದು ಪತ್ರಿಕೆ ಒಳಗೆ ಓದಿದ್ನಿ, ಅವ್ರು ಇಂಟರ್ವ್ಯೂ ಮಾಡಿರ್ತಾರೆ ರವಿ ಬೆಳಗೇರಿ, ಆ ಯಾರು ಬಡ ಮಾಸ್ಟರ್, ಏನ್ರಿ ನಿಮಗೆ ಜಸ್ಟಿಸ್ ಸಿಗ್ತಿಲ್ಲ ಅಂತೇಳಿ. ನನಗೆ ಇಲ್ಲಿ ಜಸ್ಟಿಸ್ ಸಿಕ್ಕಿಲ್ಲ, ಆದ್ರೆ ಭಗವಂತನ ನ್ಯಾಯಾಲಯದೊಳಗೆ ನನಗೆ ಜಸ್ಟಿಸ್ ಸಿಗ್ತದೆ ಅಂತೇಳಿ ಅವ್ರ ಸ್ಟೇಟ್ಮೆಂಟ್ ಆಗಿ ಹೇಳಿದ ಒಂದು ನಾಲ್ಕ ಒಂದು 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 ವರ್ಷ ಒಪ್ಪತ್ನಾಗೇನೋ ಇಲ್ಲಿ ಬೆಳಗಾವದೊಳಗೆ B S Channabasappa and sons ಅವ್ರು ಮೂರು ಟಾಪ್ ಮನಿ ಒಳಗೆ ಸೀನಿಯರ್ಸ್, ಅವ್ರು ಮೂರು ಮಂದಿ ಗಂಡು ಮಕ್ಕಳು.
ಅವ್ರ ಒಬ್ಬ ಮಗಗೆ ಎಂಗೇಜ್ಮೆಂಟ್ ಆಗಿರ್ತದೆ, ಬೆಳಗಾವ್ ಹೋಗೋದಿರ್ತೈತಿ, ಎಲ್ಲರೂ ಹೋಗಿರ್ತಾರೆ ಎಂಗೇಜ್ಮೆಂಟ್ ಸಲುವಾಗಿ. ಇವ್ರು ಮೂರು ಮಂದಿ ಮಕ್ಕಳು ಡ್ರೈವರ್ ಕುಂತಿರ್ತಾನೆ. ನನ್ನಂತ ಗೆಳೆಯ ಹೋಗಿ ಇಲ್ಲ ಬಂದ್ರೆ ನಿಮ್ಮ ಕಾರ್ನಾಗ ಬರ್ತೀನಿ, ಇಲ್ಲ ಅಂದ್ರೆ ನಾ ಬರೋದಿಲ್ಲ ಅಂತ ಡ್ರೈವರ್ನ ಕೆಳಗೆ ಇಳಿಸಿ ನನ್ನ ಆ್ಯಡ್ ಮಾಡ್ಕೊಂಡು ಅವ್ರು ಹೋಗ್ತಿರ್ತಾರೆ. ಇಲ್ಲಿ ಧಾರವಾಡ ಅಂತೇಕ ಪೆಪ್ಸಿ ಆ ಫ್ಯಾಕ್ಟ್ರಿ ಅಂತೇಕ ಆಕ್ಸಿಡೆಂಟ್ ಆದ್ರೆ ನಾವೇನು ಗೆಳೆಯ ಹತ್ತಿರ್ತಾನಲ್ಲ ಅವ ಒಬ್ಬನ ಮಾತ್ರ ಓದಿರ್ತಾನೆ. ಯಾಕಂದ್ರೆ ಅವನು ಧರ್ಮ ಕಾಪಾಡ ಕರ್ಮ ಮಾಡಿದ್ರೆ ಅವ್ರು ಮೂರು ಮಂದಿ ಸತ್ತು ಹೋದ್ರು, ಕೋಟಿ ಗಟ್ಟಲೆ ಅವ್ರ ಹತ್ರ ದುಡ್ಡು ಐತಿ. ಅಂದ್ರೆ ಇದ್ರ ಅರ್ಥಾತ್ ನಾ ಏನು ಹೇಳೋದಂದ್ರೆ, ಅವ್ನು ಸ್ವಲ್ಪ ಏನೈತ್ಲ ಸ್ವಲ್ಪ ಧರ್ಮನೂ ಕಾಪಾಡ್ಬೇಕು. ಮಾಡ್ತಿರ್ತೀವಿ ನಾವು ವೃತ್ತಿ ಆದ್ಮ್ಯಾಗ.